ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ಜಿಲ್ಲೆ ಜನತೆಗೆ ನಮ್ಮ ಕುಟುಂಬದಿಂದ ದ್ರೋಹ ಆಗಿಲ್ಲ, ಜಿಲ್ಲೆಗಷ್ಟೇ ಅಲ್ಲ ಇಡೀ ರಾಜ್ಯದ ಜನತೆಗೆ ದ್ರೋಹ ಆಗಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನಮ್ಮ ಮಂಜಣ್ಣ ಅವರ ಒಂದು ವಿಷಯವನ್ನ ನೆನಪಿಸ್ಕೊಂಡ್ರಿ. ಈಗ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ದೇವೇಗೌಡರು ಎರಡು ಕಡೆ ಚುನಾವಣೆಗೆ ನಿಂತು ಹೊಳೆನರಸೀಪುರ ಮತ್ತು ಕನಕಪುರ ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಸೋತಂತ ದಿನಗಳು. ನಂತರ ತೊಂಬತ್ತೊಂದರಲ್ಲಿ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಹಲವಾರು ರೀತಿಯ ಒಂದು ದೊಡ್ಡ ಮಟ್ಟದ ಚುನಾವಣೆ ಅದು. ದೇವೇಗೌಡರ ಹತ್ರ ಹಣ ಇಲ್ಲ, ಎಲ್ಲ ಕಡೆ ಸೋತಿದ್ದಾರೆ. ಅಂತ ಒಂದು ಸನ್ನಿವೇಶದಲ್ಲಿ ಏನು ಕೇವಲ ಮೂರು ಕ್ಷೇತ್ರದಲ್ಲಿ ಮಾತ್ರ ಬಹುಮತ ಬಂದಂಥದ್ದೇನಿದೆ, ಆ ಮೂರು ಕ್ಷೇತ್ರದಲ್ಲಿ ಅರಕಲಗೂಡಿನ ಮಹಾಜನತೆ ದೇವೇಗೌಡರಿಗೆ ಪುನರ್ಜನ್ಮ ಕೊಟ್ಟಂತದ್ದನ್ನ ಇವತ್ತು ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ಆಗ ನಾವಿನ್ನೂ ರಾಜಕಾರಣಕ್ಕೆ ಬಂದಿರಲಿಲ್ಲ. ಎಂಬತ್ತೊಂಬತ್ತರಲ್ಲಿ ದೇವೇಗೌಡರ ರಾಜಕೀಯವೇ ಮುಗಿದೋಯ್ತು ಅಂತಕ್ಕಂಥ ಸಂದರ್ಭದಲ್ಲಿ ಈ ತಾಲೂಕಿನ ಮಹಾಜನತೆ ಮಂಜಣ್ಣವರ ಸಂದರ್ಭದಲ್ಲಿ ದೇವೇಗೌಡರ ಪರವಾಗಿ ಚುನಾವಣೆ ನಡೆಸಿದ್ರು. ಅವರು ಬೇರೆ ಪಕ್ಷದಲ್ಲಿದ್ದರು. ದೇವೇಗೌಡರಿಗೋಸ್ಕರವಾಗಿ ಅವತ್ತು ಆ ಇಂಡಿಪೆಂಡೆಂಟ್ ಇದ್ರ, ಅವತ್ತು ಬೇರೆ ಪಕ್ಷದಲ್ಲಿರಲಿಲ್ಲ, ಇಂಡಿಪೆಂಡೆಂಟ್ ಆಗಿ ಪಕ್ಷೇತರಾಗಿದ್ದಾಗ ದೇವೇಗೌಡರ ಕಷ್ಟ ಕಾಲದಲ್ಲಿ ದೇವೇಗೌಡರಿಗೆ ಸಹಕಾರ ಕೊಟ್ಟಂತದನ್ನ ನಾವು ಸ್ಮರಿಸ್ಕೊಳ್ಳೇಬೇಕು. ಅದನ್ನ ಇವತ್ತು ಅವರೇನು ನೆನಪಿಸಿದ್ದಾರೆ, ಅದನ್ನ ನಾವ್ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವತ್ತಿನ ಚುನಾವಣೆ ಬಹಳ ದೊಡ್ಡ ಚುನಾವಣೆ. ಕೊನೆಗೆ ನಲವತ್ತೆಂಟು ಗಂಟೆಗಳ ನಂತರ ಕೇವಲ ಮೂರು ಸಾವಿರ ಮತದಲ್ಲಿ ಗೆದ್ದರು ಅಂತಕ್ಕಂಥ ಘೋಷಣೆ ದೊಡ್ಡ ಹೋರಾಟ ಮಾಡಿ ಪಡಿಬೇಕಾಯ್ತು. ಆ ದಿನಗಳನ್ನು ನಾವು ಕಂಡಿದ್ದೇವೆ ಈ ಜಿಲ್ಲೆಯಲ್ಲಿ. ಅದಾದ ನಂತರ ನಾಲ್ಕೇ ವರ್ಷದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ಮುಖ್ಯಮಂತ್ರಿನೂ ಆದರೂ ಪ್ರಧಾನಮಂತ್ರಿಗಳೂ ಆಗಿ ಒಬ್ಬ ಮಣ್ಣಿನ ಒಬ್ಬ ರೈತನ ಮಗ ದೇಶವನ್ನು ಆಳಬಹುದು ಅಂತಕ್ಕಂಥದ್ದನ್ನ ನಿರೂಪಿಸಿದಂಥದ್ದು ಈ ಜಿಲ್ಲೆಯ ನಿಮ್ಮ ಶಕ್ತಿ ಏನು ಅಂತಕ್ಕಂಥದ್ದನ್ನ ಆ ಸಂದರ್ಭದಲ್ಲಿ ನಾವು ಕಂಡಿದ್ದೇವೆ. ಇವತ್ತು ಈ ಒಂದು ಚುನಾವಣೆ ಏನ್ ನಡೀತಾ ಇದೆ, ಕೆಲವು ಹೆಣ್ಣು ಮಕ್ಕಳು ತಾಯಿದ್ರು ಕೂತಿದ್ದೀರಿ. ಕಾಂಗ್ರೆಸ್ನ ಸರ್ಕಾರ ಏನ್ ಬಂದಿದೆ, ನಾನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರೋದಕ್ಕೆ ನಮಗೇನು ಅಸೂಯೆ ಇಲ್ಲ. ಆದ್ರೆ ಅವರು ಹೋಗ್ತಾ ಇರ್ತಕ್ಕಂಥ ಮಾರ್ಗದ ಬಗ್ಗೆ ಎಲ್ಲೋ ಒಂದ್ ಕಡೆ ನಮಗೆ ಮುಂದೆ ರಾಜ್ಯ ಯಾವ ಪರಿಸ್ಥಿತಿಗೆ ಇವರು ತೆಗೆದುಕೊಂಡು ಹೋಗಬಹುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಚುನಾವಣೆಗಿಂತ ಮುಂಚೆ ನಿಮ್ಮೆಲ್ಲರಿಗೆ ಗೊತ್ತಿದೆ, ಮೇಕೆದಾಟಿನಿಂದ ಒಂದು ಪಾದಯಾತ್ರೆ ಮಾಡಿದ್ರು ಕನಕಪುರದ ಸಂಗಮ ಏನೋ ಒಂದು ಸ್ಥಳದಿಂದ.
ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿದ್ರು. ಒಂದು ಪಾದಯಾತ್ರೆಯನ್ನು ಮಾಡಿ ಮೇಕೆದಾಟು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿದಂತ ಕಾಂಗ್ರೆಸ್ ನಾಯಕರು ನಮ್ಮ ನೀರು ತಮಿಳುನಾಡಿಗೆ ಅಂತಕ್ಕಂಥ, ತಮಿಳುನಾಡಿನ ಹಕ್ಕು ಅಂತಕ್ಕಂಥ ರೀತಿಯಲ್ಲಿ ಈ ಹತ್ತು ತಿಂಗಳು ನಡೆದಿರ್ತಕ್ಕಂಥದ್ದು ನಿಮ್ ಕಣ್ಣು ಮುಂದೆ ಇದೆ. ತಮಿಳುನಾಡಿನಲ್ಲಿ ಈಗ ಏನವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಡಿ ಎಂ ಕೆ ಪಕ್ಷದವರು, ಅವರ ಒಂದು ಮ್ಯಾನಿಫೆಸ್ಟೋದಲ್ಲಿ ಮೇಕೆದಾಟು ನಿರ್ಮಾಣ ಮಾಡಲಿಕ್ಕೆ ನಾವು ಯಾವ ಕಾರಣಕ್ಕೂ ಒಪ್ಪಿಗೆ ಕೊಡೋದಿಲ್ಲ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಇದು Karnataka ದ ಮೇಲೆ, ಅದರಲ್ಲೂ ಹಳೆ Karnataka ದ ನಮ್ಮ ಕಾವೇರಿ ಬೇಸಿನ್ ಏನಿದೆ, ಇಲ್ಲಿ ಈಗೇನು ನಾವು ನೋವು ಅನುಭವಿಸ್ತಾ ಇದ್ದೇವೆ. ಇವತ್ತು ಬರಗಾಲ ಒಂದು ಕಡೆ, ದನಕರುಗಳಿಗೆ ಮೇವಿಲ್ಲ, ರೈತರು ಬೆಳೆದಂತ ಬೆಳೆ ನೀರಿನ ಕೊರತೆಯಿಂದ ಹಲವಾರು ಭಾಗದಲ್ಲಿ ಕಬ್ಬು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಗಮನಿಸ್ತಾ ಇದ್ದೇನೆ, ಕಬ್ಬು ಸಂಪೂರ್ಣವಾಗಿ ಒಣಗಿ ಬೆಂಕಿ ಇಡ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದಾರೆ. ಬರಗಾಲವನ್ನ ಇವತ್ತೇನು ನಾವು ಈ ರೀತಿಯ ಒಂದು ಬರಗಾಲ ಕಾಣ್ತಾ ಇದ್ದೇವೆ. ಕುಡಿಯ ನೀರಿನ ಹಾಹಾಕಾರ, ಏಳೆಂಟು ಸಾವಿರ ಹಳ್ಳಿಗಳಲ್ಲಿ ಕುಡಿಯ ನೀರಿಲ್ಲ. ಇಲ್ಲಿ ನಮ್ಮ ಹೇಮಾವತಿ ಜಲಾಶಯದಲ್ಲಿದ್ದಂಥ ನೀರನ್ನ ಬೇರೆ ಭಾಗಕ್ಕೆ ಬಿಡ್ಲಿಕ್ಕೆ ಹೋದಾಗ ಸ್ವಲ್ಪ ಪ್ರತಿಭಟನೆ ನಡೆಸಿದಂಥದ್ದು ನಮ್ಮ ಶಾಸಕರುಗಳು ಮಾಡಿರೋದು ಗಮನಿಸಿದ್ದೇನೆ. ನಮ್ಮ ಶಾಸಕರು ಬೇರೆ ಜಿಲ್ಲೆಗೆ ನೀರು ಕೊಡಬೇಡಿ ಅಂತ ಹೇಳಿಲ್ಲ, ಅಲ್ಲಿಗೆ ಏನ್ ಕೊಡ್ತಾ ಇದ್ದೀರಿ ಅದೇ ರೀತಿಯಲ್ಲಿ ನಮ್ಮ ದನಕರುಗಳಿಗೆ, ನಮ್ಮ ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥದ್ದಕ್ಕೆ ಸಹಕಾರ ಕೊಡಿ ಅಂತ ಸರ್ಕಾರದ ಗಮನ ಸೆಳೆದಂಥದ್ದು ನಾನು ಮಾಧ್ಯಮದಲ್ಲಿ ಗಮನಿಸಿದ್ದೇನೆ. ಇದೆಲ್ಲ ಒಂದು ಭಾಗ. ಇವತ್ತು ನೀರಾವರಿಗೆ ಎಲ್ಲಾ ರೀತಿಯ ಕಾರ್ಯಕ್ರಮಗಳು ನಿಂತು ಹೋಗಿದ್ದಾವೆ. ದಯವಿಟ್ಟು ತಾವೆಲ್ಲ ಯೋಚನೆ ಮಾಡಬೇಕು, ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲ. ನಾನು ಅಭಿವೃದ್ಧಿಯನ್ನ ಹಿಂದಿನ ದಿನಗಳಲ್ಲಿ ಮಾಡಿದಂಥದ್ದು ಎರಡ್ ಸಾವಿರದ ಆರು, ಎರಡ್ ಸಾವಿರದ ಏಳು, ಇಪ್ಪತ್ತೈದು ತಿಂಗಳು ನಾನು ಮುಖ್ಯಮಂತ್ರಿ ಇದ್ದಾಗ ಈ ಜಿಲ್ಲೆಗೆ ಕೊಟ್ಟಂತ ಕೊಡುಗೆಯನ್ನ ನಾನು ಹಲವಾರು ವಿಷಯಗಳನ್ನ ಚರ್ಚೆ ಮಾಡಬಲ್ಲೆ, ಅದು ಅವಶ್ಯಕತೆ ಇಲ್ಲ ನನಗೆ. ಈ ಜಿಲ್ಲೆಯ ಮಣ್ಣಿನ ಮಗನಾಗಿ ಈ ಜಿಲ್ಲೆಯಲ್ಲಿ ಹುಟ್ಟಿ ಈ ಜನ್ಮಕ್ಕೆ ಈ ಒಂದು ಜನ್ಮವನ್ನು ಕೊಟ್ಟಂತ ಈ ಪುಣ್ಯ ಭೂಮಿಗೆ ನನ್ನ ಕೈಲಾದ ಮಟ್ಟಿಗೆ ಸೇವೆಯನ್ನು ಸಲ್ಲಿಸಲಿಕ್ಕೆ ರೇವಣ್ಣರ ಜೊತೆಗೂಡಿ ದೇವೇಗೌಡರ ಮಾರ್ಗದರ್ಶನದಲ್ಲಿ ಒಂದು ಕಿರು ಕಾಣಿಕೆಯನ್ನ ಕೊಟ್ಟಿದ್ದೇವೆ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಕರ್ತವ್ಯ ಆಯ್ತು. ನಮಗೆ ಸಿಕ್ಕಂತ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಪ್ರಯತ್ನ ಪಟ್ಟಿದ್ದೇವೆ. ಅದಾದ ನಂತರ ಹದಿನಾಲ್ಕು ತಿಂಗಳು ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸಿದ್ದೇನೆ. ಆ ಇಪ್ಪತ್ತು ತಿಂಗಳು ನನಗೆ ಅಂತ ಸಮಸ್ಯೆಗಳಿರಲಿಲ್ಲ. ಈ ಹದಿನಾಲ್ಕು ತಿಂಗಳಲ್ಲಿ ನಾನು ಯಾವ ನಮ್ಮ ರೈತರು ಪ್ರತಿನಿತ್ಯ ಆತ್ಮಹತ್ಯೆಗಳು ಮಾಡ್ಕೋತಾ ಇದ್ರು, ಒಂದು ಸಾರ್ವಜನಿಕವಾಗಿ ನಾನು ಸಭೆಗಳಲ್ಲಿ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ನಮ್ಮ ರೈತರು ಆತ್ಮಹತ್ಯೆಗೆ ಶರಣಾಗಬೇಡಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ರೈತರ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಿಕೊಡ್ತೀನಿ ಅಂತ ಹೇಳಿ.
ಆ ಒಂದು ಸಂದರ್ಭ ನಮ್ಮ ಪಕ್ಷಕ್ಕೆ ಆಗಲೂ ಬಹುಮತ ಕೊಡಲಿಲ್ಲ ಈ ರಾಜ್ಯದ ಜನತೆ. ಕಾಂಗ್ರೆಸ್ನವರಿಗೆ ಸ್ಪಷ್ಟ ಬಹುಮತ ಇದ್ದಂತ ಸರ್ಕಾರ ಚುನಾವಣೆಯಲ್ಲಿ ಸೋತರು. ದೇವೇಗೌಡರನ್ನು ಭೇಟಿ ಮಾಡಿ ನಮ್ಮ ಜೊತೆ ಸರ್ಕಾರ ಮಾಡಬೇಕು ಅಂತ ಬಂದವರು ಅವರೇ. ಆಗಲೂ ದೇವೇಗೌಡರು ಹೇಳಿದ್ರು, ನನ್ನ ಮಗನ ಆರೋಗ್ಯ ಚೆನ್ನಾಗಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ನೀವು ಮುಖ್ಯಮಂತ್ರಿ ಮಾಡ್ತೀರೋ, ಸಿದ್ದರಾಮಯ್ಯನವ್ರನ್ನ ಮಾಡ್ಕೋತೀರೋ, ಯಾರನ್ನು ಬೇಕಾದ್ರೂ ನೀವು ಮಾಡ್ಕೊಳ್ಳಿ, ನನ್ನ ಮಗನಿಗೆ ಮುಖ್ಯಮಂತ್ರಿಯ ಸ್ಥಾನದ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಕಾಂಗ್ರೆಸ್ನ ನಾಯಕರ ಮುಂದೆ ಹೇಳಿದ್ರು. ದೆಹಲಿಯ ನಾಯಕರು ಇಲ್ಲ ಇಲ್ಲ ಕುಮಾರಸ್ವಾಮಿನೇ ಆಗಬೇಕು ಅಂತ ನನ್ನ ಮೇಲೆ ಒತ್ತಡ ಹಾಕಿ ಮಾಡ್ಕೊಂಡ್ರು. ಅವತ್ತು ನಾನು ಒಪ್ಕೊಳ್ಳಿಕ್ಕೆ ಕಾರಣ ನನ್ನ ರೈತರ ಬದುಕೇನಾಗಿತ್ತು, ರೈತರಿಗೆ ಒಂದು ಆತ್ಮಸ್ಥೈರ್ಯ ತುಂಬಬೇಕು, ರೈತರ ಕುಟುಂಬಗಳು ಉಳಿಸಬೇಕು ಅನ್ನೋದಕ್ಕೋಸ್ಕರವಾಗಿ ನಾನು ಅವತ್ತು ಕಾಂಗ್ರೆಸ್ ಜೊತೆ ಸರ್ಕಾರ ಏನ್ ಮಾಡಿದೆ, ಮೊದಲನೇ ದಿನದಿಂದಲೇ ಪ್ರಾರಂಭ ಮಾಡಿದ್ರು. ರೈತರ ಸಾಲ ಮನ್ನಾ ಮಾಡ್ಲಿಕ್ಕೂ ನಮ್ಮ ಪಕ್ಷಕ್ಕೂ ಸಂಬಂಧ ಇಲ್ಲ. ಇವತ್ತು ನಮ್ಮ ಕಾರ್ಯಕ್ರಮಗಳೇನಿದ್ದಾವೆ ಆ ಕಾರ್ಯಕ್ರಮಗಳನ್ನ ಮುಂದುವರಿಸಿ ಯಾವುದೇ ಕಾರ್ಯಕ್ರಮಕ್ಕೆ ಒಂದು ನಯಾ ಪೈಸಾ ಕಡಿಮೆ ಮಾಡಬಾರದು ಅಂದ್ರು. ನಾನಾಗ ಹೇಳಿದೆ ಅವರಿಗೆ, ನೀವು ಏನ್ ಘೋಷಣೆ ಮಾಡಿದ್ದೀರಿ ಎಲ್ಲಾ ಕಾರ್ಯಕ್ರಮ ಮುಂದುವರಿಸಿಕೊಡ್ತೀನಿ, ಆದ್ರೆ ನಮ್ಮ ರೈತರ ಸಾಲ ಮನ್ನಾ ಮಾಡೋ ವಿಷಯದಲ್ಲಿ ನೀವು ನನಗೆ ಸಹಕಾರವನ್ನು ಕೊಡದೇ ಇದ್ರೆ ಈ ಸರ್ಕಾರ ಇದ್ರೂ ಒಂದೇ ಇಲ್ಲದೆ ಇದ್ರು ಒಂದೇ ಅಂತಕ್ಕಂಥ ಮಾತನ್ನ ಹೇಳಿ, ಅವರ ಸಹಕಾರ ನಮ್ಗೆ ಇಲ್ಲದೆ ಇದ್ರು ಅವತ್ತು ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಕೇವಲ ಹದಿನಾಲ್ಕು ತಿಂಗಳಲ್ಲಿ ನನ್ನ ರೈತರ ಕುಟುಂಬಗಳನ್ನು ಉಳಿಸಬೇಕು ಅಂತ ಹೇಳಿ ಈ ದೇಶದ ಇತಿಹಾಸದಲ್ಲಿ ಯಾವುದಾದರೂ ಒಂದು ರಾಜ್ಯ ಸರ್ಕಾರ ಆ ಮಟ್ಟದ ಹಣವನ್ನ ಇವತ್ತು ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಕುಟುಂಬದ ಮಕ್ಕಳು ನಾವು ಮಾಡಿ ತೋರಿಸಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಒಂದು ಸಾಲ ಮನ್ನಾದಲ್ಲಿ Hassan ಜಿಲ್ಲೆಗೆ ಒಂದಕ್ಕೆ ಸುಮಾರು ಏಳ್ನೂರ ಐವತ್ತು ಕೋಟಿಗೂ ಹೆಚ್ಚಿನ ರೈತರ ಸಾಲ ಮನ್ನಾ ಆಗಿದೆ. ಏಳ್ನೂರ ಐವತ್ತು ಕೋಟಿ. ಆ ಏಳ್ನೂರ ಐವತ್ತು ಕೋಟಿ ಸಾಲ ಮನ್ನಾದಲ್ಲಿ ಕೇವಲ ಬರೀ ಒಕ್ಕಲಿಗ ಸಮಾಜಕ್ಕೆ ಅನುಕೂಲ ಆಯ್ತಾ? ನನ್ನ ಕುರುಬ ಸಮಾಜದ ಬಂಧುಗಳಿಗೆ ಇವತ್ತು ಆ ಸಾಲ ಮನ್ನಾದ ಯೋಜನೆ ದೊರಕಲಿಲ್ವೇ? ವೀರಶೈವ ಸಮಾಜದ ಬಂಧುಗಳಿಗೆ ಸಾಲ ಮನ್ನಾ ಯೋಜನೆ ದೊರಕಲಿಲ್ವೇ? ದಲಿತ ಕುಟುಂಬಗಳ ರೈತರುಗಳಿದ್ದೀರಿ, ನಿಮಗೆ ಸಾಲ ಮನ್ನಾ ಯೋಜನೆ ಹಣ ಬರಲಿಲ್ವೇ? ಇದು ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮಕ್ಕಳು ಮಾಡಿರ್ತಕ್ಕಂಥ ಒಂದು ಸಣ್ಣ ಸಾಧನೆ. ಇವತ್ತು ನಮ್ಮ ರೈತರು ಕಷ್ಟದಲ್ಲಿದ್ದಾರೆ. ಇವತ್ತು ಕಳೆದ ಬಾರಿ ಹಲವಾರು ಕಡೆ ರೈತರು ಬೆಳೆದಂತ ಬೆಳೆ ಸಂಪೂರ್ಣ ನಾಶ ಆಗಿದೆ. ಸರ್ಕಾರವೇ ಹೇಳ್ತಾ ಇದೆ ಮೂವತ್ತೆಂಟು ಸಾವಿರ ಕೋಟಿ ಮೌಲ್ಯದ ಬೆಳೆ ನಷ್ಟ ಆಗಿದೆ ಅಂತ ಹೇಳಿ. ಕೇಂದ್ರ ಸರ್ಕಾರದ ಮುಂದೆ ಹದಿನೆಂಟು ಸಾವಿರ ಕೋಟಿ ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹದಿನೆಂಟು ಸಾವಿರ ಕೋಟಿ ಪರಿಹಾರ ಕೊಡ್ತಕ್ಕಂಥದಕ್ಕೆ ಕೇಂದ್ರದಲ್ಲಿ ಯಾವುದೇ ಸರ್ಕಾರಗಳಿದ್ರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಇರ್ತಕ್ಕಂಥ ವಾಸ್ತವಾಂಶ. ಈಗ ನಾನು ರೈತರ ಸಾಲ ಮನ್ನಾ ಮಾಡಿದಾಗ ನರೇಂದ್ರ ಮೋದಿ ಅವ್ರ ಮುಂದೆ ಹೋಗಿ ನಿಂತ್ಕಣ್ಣ, ನಮ್ಮ ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಘೋಷಣೆ ಮಾಡ್ಬಿಟ್ಟಿದ್ದೀನಿ, ನೀವು ಹೆಚ್ಚಿನ ರೀತಿಯಲ್ಲಿ ನಮಗೆ ಆರ್ಥಿಕವಾಗಿ ನೆರವು ಕೊಡಬೇಕು ಅಂತ ನರೇಂದ್ರ ಮೋದಿ ಮುಂದೆ ಹೋಗಲಿಲ್ಲ. ನಮ್ಮ ರಾಜ್ಯದ ಜನತೆ ಆರೂವರೆ ಕೋಟಿ ಜನತೆ, ನೀವು ಕಟ್ಟತಕ್ಕಂಥ ತೆರಿಗೆ ಹಣ ರಾಜ್ಯ ಸರ್ಕಾರಕ್ಕೆ ಏನು ಬರುತ್ತೆ, ನಿಮ್ಮ ಹಣವನ್ನ ನಿಮಗೆ ದಾರಿ ಎರೆದಿದ್ದೇನೆ, ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿ. ನಾನು ಕೇಂದ್ರ ಸರ್ಕಾರದ ಮುಂದೆ ಅರ್ಜಿ ಇಟ್ಕೊಂಡು ಹೋಗ್ಲಿಲ್ಲ, ಸಾಲ ಮನ್ನಾ ಮಾಡಕ್ಕಂತ ದುಡ್ಡಿಲ್ರಪ್ಪ ದುಡ್ಡು ಕೊಡಿ ಅಂತ ಕೇಳಲಿಲ್ಲ. ಇದು ನಮಗೂ ಕಾಂಗ್ರೆಸ್ನವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕೆಲವು ಹೆಣ್ಮಕ್ಳು ಕೂತಿದ್ರು, ಕೆಲವು ಹೊರಟ್ಬಿಟ್ಟಿದ್ದೀರಿ. ನಾನು ನಿಮ್ಮ ಕುಟುಂಬದ ತಾಯಂದರಿಗೆ, ಮಹಿಳೆಯರಿಗೆ ನಾನು ನಿಮ್ಮ ಮುಖಾಂತರ ಮನವಿ ಮಾಡೋದು, ಆಯ್ತಪ್ಪ ಇದೆಂಥದ್ದು ಐದು ಗ್ಯಾರಂಟಿ ಹೇಳ್ತಾ ಇದ್ದಾರಲ್ವೇ, ಐದು ಗ್ಯಾರಂಟಿಯಿಂದ ನಿಮ್ಮ ಆರ್ಥಿಕ ಶಕ್ತಿ ಎಷ್ಟು ಮಟ್ಟಕ್ಕೆ ಬೆಳೆದಿದೆ? ಎರಡು ಸಾವಿರ ರೂಪಾಯಿನಲ್ಲಿ ನನ್ನ ತಾಯಂದರು ಅದಕ್ಕೆ ತೃಪ್ತಿ ಆಗ್ತೀರಾ ನೀವು? ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಯಿತು, ನಿಮ್ಮನ್ನ ಇನ್ನೂ ಎರಡ್ ಎರಡ್ ಸಾವಿರ ರೂಪಾಯಿಗೆ ಬಹುಶಃ ಅರ್ಕುಲ್ಗುಂಡಲ್ಲೇ ಒಂದು ಬಾರಿ ನಡೀತು. ಕಾಂಗ್ರೆಸ್ನ ಅಭ್ಯರ್ಥಿ ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ವಿಧಾನಸಭೆ ಚುನಾವಣೆ ಆಗೋದಕ್ಕಿಂತ ಮುಂಚೆ ಇಲ್ಲಿ ಸೀರೆ ಹಂಚತಕ್ಕಂಥ ಕಾರ್ಯಕ್ರಮ ಮಾಡಿದ್ರು. ನೀವು ಮರ್ತು ಬಿಟ್ಟೇನೋ ಗೊತ್ತಿಲ್ಲ, ನಾನು ಇನ್ನೂ ನನ್ನ ತಲೆಯಲ್ಲಿ ಇಟ್ಕೊಂಡಿದ್ದೇನೆ. ಆ ಸೀರೆ ಹಂಚಲಿಕ್ಕೆ ಬಂದಾಗ ಆ ನೂಕ್ ನುಗ್ಲಾಗಿ ಹಲವಾರು ಹೆಣ್ಣು ಮಕ್ಕಳು ಪೆಟ್ಟು ತಿಂದಂಥದ್ದು ನಾನು ಪತ್ರಿಕೆಗಳ ಗಮನಿಸಿದ್ದೇನೆ. ಇವತ್ತು ಈ ಸರ್ಕಾರಗಳು ಸ್ವಾತಂತ್ರ್ಯ ಬಂದು ನಲವತ್ತೈವತ್ತು ವರ್ಷ ನಿರಂತರವಾಗಿ ಕಾಂಗ್ರೆಸ್ನೇ ಸರ್ಕಾರ, ದೆಹಲಿಯಲ್ಲೂ ಕಾಂಗ್ರೆಸ್ ಸರ್ಕಾರ, ರಾಜ್ಯದಲ್ಲೂ ಕಾಂಗ್ರೆಸ್ನೇ ಸರ್ಕಾರ, ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಯವರೆಗೆ. ಹಾಗಿದ್ರೆ ನಿಮ್ಮನ್ನ ಇನ್ನೂ ಕೈಯೊಡ್ಡ ಪರಿಸ್ಥಿತಿಗೆ ಯಾಕೆ ನಿಲ್ಲಿಸಿದ್ದಾರೆ? ನಿಮ್ಮನ್ನ ಆರ್ಥಿಕವಾಗಿ ಸದೃಢವಾಗಿ ಬೆಳೆಸಿ ಕೈ ಎತ್ತಿ ನಿಮ್ಮ ಅಕ್ಕಪಕ್ಕದ ಜನತೆಗೆ ಕಷ್ಟದಲ್ಲಿ ಕೊಡ್ತಕ್ಕಂಥ ಒಂದು ಶಕ್ತಿಯನ್ನ ನಿಮಗೆ ಇನ್ನೂ ಬೆಳೆಸದೆ, ಈಗಲೂ ನಿಮಗೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೇಳಿ ನಿಮ್ಮ ದುಡ್ಡದು, ಇಲ್ಲೇನು ಇವರೇನು ಕಷ್ಟ ಸಂಪಾದನೆ ಮಾಡಿರೋ ದುಡ್ಡು ಅದು, ನಿಮ್ಮ ತೆರಿಗೆ ಹಣ ನಿಮಗೆ ಎರಡ್ ಸಾವಿರ ರೂಪಾಯಿ ಆಸೆ ತೋರಿಸಿ ಮೊದಲು ಚುನಾವಣೆ ಸಂದರ್ಭದಲ್ಲಿ ಕೈಯಿಂದ ಕೊಡೋರು, ಈಗ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ದುಡ್ಡನ್ನೇ ನಿಮಗೆ ಗ್ಯಾರಂಟಿ ಕಾರ್ಯಕ್ರಮ ಗ್ಯಾರಂಟಿ ಕಾರ್ಯಕ್ರಮ ನುಡದಂತೆ ನಡೆದಿದ್ದೇವೆ ನುಡದಂತೆ ನಡೆದಿದ್ದೇವೆ ಅಂತಾರೆ. ಇವತ್ತು ಆ ದುಡ್ಡೇನ್ ಕೊಡ್ತಾ ಇದ್ದಾರೆ, ಆ ದುಡ್ಡನ್ನ ಕೊಡಬೇಕಾದ್ರೆ ಏನು ಯಾವ ಬೆಲೆ ತೆರ್ತಾ ಇದ್ದಾರೆ ಯೋಚನೆ ಮಾಡಿದ್ದೀರಾ? ಇವತ್ತು ಈ ಸರ್ಕಾರ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಈ ಒಂದೇ ವರ್ಷದಲ್ಲಿ ಒಂದು ಕೋಟಿ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡಿ ಅದರಲ್ಲಿ ಐವತ್ತೆರಡು ಸಾವಿರ ಕೋಟಿ ಈ ಐದು ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಈ ಐವತ್ತೆರಡು ಸಾವಿರ ಕೋಟಿ ಸಾಲ ತೀರ್ಸಾರು ಯಾರು? ಈ ಒಂದು ಲಕ್ಷ ಕೋಟಿ ಸಾಲ ಮಾಡಿದ್ದಾರಲ್ಲ ಈ ವರ್ಷ, ಆ ಸಾಲ ತೀರಿಸಬೇಕಾದ್ರೆ ನೀವೇ.
ಇವ್ರು ಇರ್ತಾರೆ ಇವತ್ತು, ನಾಳೆ ಹೋಗ್ತಾರೆ. ಆದ್ರೆ ಸರ್ಕಾರದ ಸಾಲ ಇವತ್ತು ಆರು ಲಕ್ಷದ ಎಂಬತ್ತೈದು ಸಾವಿರ ಕೋಟಿ ಹೋಗಿದೆ ಸರ್ಕಾರ ಮಾಡಿರೋ ಸಾಲ. ಈ ಸಾಲ ನಾವು ತೀರ್ಸಲ್ಲ, ಅವರು ತೀರ್ಸಲ್ಲ, ಕೊನೆಗೆ ನಿಮ್ ಜೋಬಿಗೆ ಕೈ ಹಾಕ್ತೀವಿ ಈ ಸಾಲ ತೀರಿಸ್ಲಿಕ್ಕೆ ಬರ್ಬಾದಾದಾಗ. ಇದು ಇರ್ತಕ್ಕಂಥ ಪರಿಸ್ಥಿತಿ. ಒಂದು ಲಕ್ಷ ಕೋಟಿ ಸಾಲ ತಗೊಂಡು ನಿಮ್ಗೆ ಐವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂದ್ರೆ ಯಾರ ಮನೆಯಿಂದ ತಂದು ಕೊಟ್ಟಿದ್ದೀರಿ ದುಡ್ಡನ್ನ? ನಿಮ್ಮ ದುಡ್ಡು ನಿಮಗೆ ಕೊಟ್ಟವ್ರು. ಆ ಓಲಿ ಆ ಎರಡ್ ಸಾವಿರ ರೂಪಾಯಿನಲ್ಲಿ ನಿಮ್ಮ ಕುಟುಂಬದ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಲಿಕ್ಕೋ, ಇಲ್ಲಿ ಒಂದು ಗಂಡ ಹೆಂಡತಿ ಬಂದ್ರೆ ಇಲ್ಲಿ ಒಂದು ಮಗು ಕರ್ಕೊಂಬಂದ್ರು ವೇದಿಕೆ ಮೇಲೆ, ಇವತ್ತು ಆ ಮಗುಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಆಗಬೇಕು, ಸುಮಾರು ಮೂವತ್ತು ಲಕ್ಷ ಖರ್ಚು ಮಾಡಬೇಕು. ನಿಮ್ ಎರಡ್ ಸಾವಿರ ರೂಪಾಯಿನಲ್ಲಿ ಆ ಕುಟುಂಬ ಉಳಿತದ? ಅದನ್ನೇ ಹೇಳ ಅದನ್ನೇ ಹೇಳ್ತಾ ಇದ್ದೇನೆ. ಈಗ ಸಬ್ರಿಸ್ ನೀವೇನು ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ಗೆ ನೀವೇನಾದ್ರೂ ಒಂದು ಪತ್ರ ಪತ್ರಗಳನ್ನ ರಿಜಿಸ್ಟರ್ ಮಾಡಿಸ್ಬೇಕಾದ್ರೆ ಅದಕ್ಕೆ ದುಡ್ಡು ಎಷ್ಟು ಪಟ್ಟು ಏರಿಕೆ ಮಾಡಿದ್ರು, ನಿಮ್ಮ ಗೈಡ್ ಲೈನ್ಸ್ ವ್ಯಾಲ್ಯೂ ಅಂತ ಹೇಳಿ ಅದ್ರ ಬೆಲೆ ಏನ್ ಜಾಸ್ತಿ ಮಾಡ್ಕೊಂಡಿದ್ದಾರೆ, ಅದೆಲ್ಲ ಒಂದು ಮನೆ ಹಾಳಾಗೋಗ್ಲಿ. ಈಗ ಅದೆಂತದೋ ಸಾಯಂಕಾಲ ನೀವು ಕಷ್ಟಪಟ್ಟು ಮೊದಲು ಒಂದು ಕಾಲದಲ್ಲಿ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಊರಲ್ಲಿ ಮಲಗದ ಮೇಲೆ ಎಲ್ಲ ಒಂದ್ ಕಡೆ ಒಂದ್ ಏನೋ ಒಂದೇನೋ ನಿಮ್ಮ ಶ್ರಮಕ್ಕೆ ಒಂದ್ ಬಾಟ್ಲ್ ಕದ್ದು ಕುಡಿದು ಬಿಟ್ಟು ಬಂದು ಮನೆಗೆ ಹೋಗಿ ಮೆತ್ತಗೆ ಮಲಕೊಳ್ಳೋದು. ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ನೋಡಿರೋದು. ಈಗ ಬೆಳಗ್ಗೆ ಆರು ಗಂಟೆಗೆ stall open, tea stall open ಆದಂಗೆ ಈ ಮದ್ಯದ ಅಂಗಡಿ ರೇಟ್ ಇಲ್ಲಿ ತಗೊಂಡು ಹೋಗೋರೀಗ ನಿಮ್ಗೆ ಇಲ್ಲಿ ಎರಡ್ ಸಾವಿರ ಹೆಣ್ಮಕ್ಳು ಕೊಡ್ತೀವಿ ಅಂತ ಹೇಳಿ ಈಗ ದುಡಿಮೆ ಮಾಡ ಕುಟುಂಬಗಳ ಆ ಶ್ರಮಜೀವಿಗಳ ಜೋಬಿಗೆ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ನಿಮ್ಮಿಂದ ಕಿತ್ಕೊಂಡು ಎರಡ್ ಸಾವಿರ ರೂಪಾಯಿ ಕೂಡ ದೊಡ್ಡ ವಿಷಯ ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ. ಇದು ಈ ಸರ್ಕಾರದ ನಡವಳಿಕೆ ಏನಿದೆ, ಮುಂದಿನ ದಿನಗಳು ಏನಾಗ್ತದೆ, ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲ, ಎಲ್ಲೂ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲ, ಯಾವುದೇ ರಸ್ತೆಗಳ ಕೆಲಸ ಇಲ್ಲ, ಕಟ್ಟಡಗಳ ಕೆಲಸ ಇಲ್ಲ. ಇದು ನಡೀತಾ ಇರತಕ್ಕಂಥ ಈ ಒಂದು ಸರ್ಕಾರದ ನಡವಳಿಕೆ ಏನಿದೆ, ಒಂದು ಮಾತನ್ನ ನಾನು ನಿಮ್ ಮುಂದೆ ಇಡ್ಲಿಕ್ಕೆ ಬಯಸ್ತಾ ಇದ್ದೇನೆ ಈ ವೇದಿಕೆ ಮುಖಾಂತರ ನಾಡಿನ ಜನತೆಗೆ. ಇವತ್ತು ಬಿಜೆಪಿ ಮತ್ತೆ JDS ನ ಹೊಂದಾಣಿಕೆ ಇದೆಯಲ್ಲ, ನಮ್ಮ ವೈಯಕ್ತಿಕವಾದಂತಹ ಸ್ಥಾನಮಾನಗಳನ್ನು ಪಡಿಬೇಕು ಅಂತ ಅಲ್ಲ. ದೇವೇಗೌಡರು ನೀವೇನ್ ಬೆಳೆಸ್ತಂತಾರೆ ಈ ಹೆಣ್ ಮಣ್ಣಿನ ಮಗ, ದೆಹಲಿಯ ಕೆಂಪು ಕೋಟೆನೋ ಹಾಳು ಬಂದಾಯ್ತು, ದೆಹಲಿಯ ಅಧಿಕಾರನೂ ಏನು ಅನ್ನೋದು ನೋಡಾಗಿದೆ. ಬಹುಶಃ ಅವತ್ತು ದೇವೇಗೌಡರು ಆ ಅಧಿಕಾರ ಬಿಟ್ಟು ಬಂದರಲ್ಲ, ಆ ಜಾಗದಲ್ಲಿ ಇನ್ ಯಾರೇ ಇದ್ದಿದ್ರು ಐದು ವರ್ಷ ಸಂಪೂರ್ಣವಾಗಿ ಅವರಿವರು ಕಾಲಿಡ್ಕೊಂಡು ಐದು ವರ್ಷ ಸಂಪೂರ್ಣವಾಗಿ ಅಧಿಕಾರ ನಡೆಸೋರು. ಆದ್ರೆ ದೇವೇಗೌಡರು ಸ್ವಾಭಿಮಾನಕ್ಕೆ ತಲೆಬಾಗ್ಲಿಲ್ಲ. ಏನ್ ತಪ್ಪು ಮಾಡಿದ್ರು ಅಂತ ಕಾಂಗ್ರೆಸ್ ಅವತ್ತು ಅವ್ರನ್ನ ಮುಖ್ಯ ಪ್ರಧಾನಮಂತ್ರಿ ಸ್ಥಾನ ಇಳಿಸಿದ್ರು.
ಯಾವ ತಪ್ಪು ಮಾಡಿದ್ರು ಅಂತೇಳಿ ಪ್ರಧಾನಮಂತ್ರಿ ದೇವೇಗೌಡರು ನಾವೇ ಮಾಡುದು ಅಂತಾರೆ ಕಾಂಗ್ರೆಸ್ನವರು. ಆಯ್ತಪ್ಪ, ನೀವು ಮಾಡಿದ್ರ? ನೂರ ತೊಂಬತ್ತಾರು ಜನ ಕಾಂಗ್ರೆಸ್ ಹೊರತುಪಡಿಸಿ ಗೆದ್ದಿದ್ರು. ಅವರು ಒತ್ತಡ ಹಾಕಿ ದೇವೇಗೌಡರನ್ನು ಪ್ರಧಾನಮಂತ್ರಿ ಮಾಡಿದ್ರು. ಪ್ರಧಾನಮಂತ್ರಿಗಿರಿಂದ ಇಳಿಸಿದವರು ಕಾಂಗ್ರೆಸ್ನವರು. ಏನಕ್ಕೆ ಇಳಿಸ್ದು ಅಂತೇಳಿ ಇವತ್ತವರೆಗೆ ಯಾರಾದ್ರೂ ಸತ್ಯ ಹೇಳಿದ್ರ? ಅವರು ಸತ್ಯವೇ ಮನೆ ದೇವರು ಅಂತಾರೆ, ದೇವೇಗೌಡರು ಬರೀ ಸುಳ್ಳು ಹೇಳ್ತಾರೆ ಅಂತಾರೆ. ಪಾಪ ಇಲ್ಲೇ ಬೆಳೆದಂತ ನಮ್ಮ ನಾಯಕರು. ಇವತ್ತು ದೇವೇಗೌಡರನ್ನು ಯಾಕೆ ಇಳಿಸಿದ್ರು ಕಾಂಗ್ರೆಸ್ನವರು ಪ್ರಧಾನಮಂತ್ರಿ ಸ್ಥಾನದಿಂದ? ಏನೋ ದುಡ್ಡು ಹೊಡೆದಿದ್ರ, ಇಲ್ಲ ದೇಶಕ್ಕೆ ದ್ರೋಹ ಮಾಡಿದ್ರ? ಯಾತಕ್ಕೆ ಇಳಿಸಿದ್ರು? ಅವತ್ತು ಅವರ ಅವರ ಆಡಳಿತ ಎಲ್ಲ ಕೊಂಡಾಡಿದ್ರು ಮಾಧ್ಯಮಗಳಲ್ಲಿ, ಅವರ ಬಗ್ಗೆ ದೊಡ್ಡ ಮಟ್ಟದ ಪ್ರಚಾರ ದೊರಕಲಿಲ್ಲ ಅಷ್ಟೆ. ಇವತ್ತು ನರೇಂದ್ರ ಮೋದಿ ದೇವೇಗೌಡರನ್ನ ನೀವು ನೋಡ್ ನೋಡಿದ್ರಿ ಮೊನ್ನೆ, ಅವ್ರನ್ನ ಚೇರ್ ಹಾಕಿ ಕೂರಿಸಿ ಪ್ರಧಾನಮಂತ್ರಿ ಕಚೇರಿನಲ್ಲಿ ನಮ್ಮಗಳನ್ನು ಜೊತೆಲಿ ನಿಲ್ಲಿಸ್ಕೊಂಡು ಒಬ್ಬ ತಂದೆಯನ್ನ ಕೂರಿಸಿ ಮಗ ಹಿಂದ್ಗಡೆ ನಿಂತು ಫೋಟೋ ತೆಗೆಸ್ಕೊಂಡಾಗೆ ದೇವೇಗೌಡರು ಗೌರವ ಇವತ್ತು ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ ಅಂದ್ರೆ ಅದಕ್ಕೆ ಕಾರಣ ನೀವು ಬೆಳೆಸಿರ್ತಕ್ಕಂಥ, ನೀವು ಈ ಮಟ್ಟಕ್ಕೆ ತಂದಂತ ಆ ಕೀರ್ತಿ ಈ ಜಿಲ್ಲೆಯ ಜನತೆ ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಇದರೆಲ್ಲದರ ಹಿನ್ನೆಲೆಯಲ್ಲಿ ಕೈ ಜೋಡಿಸಿ ನಿಮಗೆ ಮನವಿ ಮಾಡ್ತೇನೆ. ಇವತ್ತು ಬಿಜೆಪಿ JDS ನ ಹೊಂದಾಣಿಕೆಯನ್ನು ನಾನು ಮಾಡಿರ್ತಕ್ಕಂಥದ್ದು. ನಾನು ಸಂಪೂರ್ಣವಾಗಿ ಅಧಿಕಾರ ಪಡೀಲಿಕ್ಕೆ ಆಗಲಿಲ್ಲ. ನಾನು ದೇವರು ಎರಡು ಬಾರಿ ನನಗೆ ಅವಕಾಶ ಕೊಟ್ಟ. ಆ ಎರಡು ಬಾರಿ ಅವಕಾಶ ಕೊಟ್ಟಾಗಲೂ ಇಪ್ಪತ್ತು ತಿಂಗಳು ಒಂದು ಬಾರಿ, ಹದಿನಾಲ್ಕು ತಿಂಗಳು ಒಂದು ಬಾರಿ, ಆಗಲೂ ರೈತರ ಸಾಲ ಮನ್ನಾ ಮಾಡಿಕೊಟ್ಟೆ. ಅದಷ್ಟೇ ಅಲ್ಲ, ಐವತ್ತಾರು ಸಾವಿರ ಕುಟುಂಬಗಳಿಗೆ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಕೊಟ್ಟಿದ್ದೇನೆ. ಆ ಸಂದರ್ಭದಲ್ಲಿ ಈ ಕಳೆದ ಹದಿನಾಲ್ಕು ವರ್ಷದಲ್ಲಿ ಬಂದಂತ ಸರ್ಕಾರಗಳು ಎಷ್ಟು ಕುಟುಂಬಗಳ ಮಕ್ಕಳಿಗೆ ಕೆಲಸ ಕೊಟ್ಟಿದ್ದಾರೆ ಇವತ್ತು ದಯವಿಟ್ಟು ಕೇಳಿ ಅವ್ರನ್ನ, ಕಾಂಗ್ರೆಸ್ನವ್ರನ್ನ ಕೇಳಿ, ಬೇರೆಯವ್ರನ್ನ ಕೇಳಿ. ನಾವು ಯಾವ ರೀತಿ ನಡ್ಕೊಂಡಿದ್ದೇವೆ ನಿಮ್ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ನೀರಾವರಿ ಕೆಲಸ ಇರ್ಬೋದು, ರಸ್ತೆಗಳ ಕೆಲಸ ಇರ್ಬೋದು. ಬಹುಶಃ ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಎಲೆಕ್ಟ್ರಿಕ್ ಸಬ್ಸ್ಟೇಷನ್ ಕೊಟ್ಟಿರ್ಬೋದು ಅವತ್ತು ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳರಲ್ಲಿ ಅರಕಲಗೂಡು ತಾಲೂಕಿಗೆ. ಅದಷ್ಟೇ ಅಲ್ಲ, ಹಲವಾರು ನೀರಾವರಿ ಯೋಜನೆಗಳನ್ನು ಮುಂದುವರಿಸಿದ್ದೇವೆ. ರಸ್ತೆಗಳ ಕೆಲಸವೂ ಆಗಿರ್ತಕ್ಕಂಥದ್ದು. ಮಂಜಣ್ಣನೂ ಅವ್ರು ಹೇಳ್ದಂಗೆ ಅವ್ರ ಕಾಲದಲ್ಲೂ ಕೆಲವು ಕೆಲಸಗಳು ಅವರು ಮಾಡಿಸಿದ್ದಾರೆ. ಆದರೆ ಇವತ್ತು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನಮಗೆ ಸಿಕ್ಕಂತ ಕಡಿಮೆಯ ಅಥವಾ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ದುಡಿಮೆ ಮಾಡಿದ್ದೇವೆ. ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳು, ನಾನು ಗ್ರಾಮ ವಾಸ್ತವ್ಯ ಮಾಡಬೇಕಾದ್ರೆ ಈ ಒಂದು ಸಾರಾಯಿ ನಿಲ್ಸಪ್ಪ ಅಂತಕ್ಕಂಥ ಮಾತು ಹೇಳಿದ್ರು. ಹಳ್ಳಿಯ ಹೆಣ್ಣು ಮಕ್ಕಳಿಗೆ ಗೌರವ ಸಲ್ಲಿಸಲಿಕ್ಕೆ ಯಾವ ಒಂದು ಕಳಪೆ ಸಾರಾಯಿಯನ್ನ ಮಾರಾಟ ಮಾಡ್ತಾ ಇದ್ರು. ಅದನ್ನು ಕುಡಿದು ಹಲವಾರು ಕುಟುಂಬದಲ್ಲಿ ಸಾವು ನೋವುಗಳಾಗ್ತಾ ಇತ್ತು. ಸಾರಾಯಿಯನ್ನು ಸಂಪೂರ್ಣ ಈ ರಾಜ್ಯದಲ್ಲಿ ನಿಷೇಧ ಮಾಡೋದು. ಇನ್ನ ಲಾಟ್ರಿ ಸಂಪೂರ್ಣವಾಗಿ ಬಂದ್ ಮಾಡಿದ್ರೆ ಇವತ್ತೇನಾಗಿದೆ, ಎಂಥವು I P L cricket ದಂಧೆ ನಿಮ್ಮ ಹಳ್ಳಿಗಳಲ್ಲಿ ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮಕ್ಕಳು ಆ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಗೆ ಹೋಗಿ ಮನೆ ಮಠ ಎಲ್ಲ ಹಾಳು ಮಾಡ್ಕೊತಾ ಇದ್ದಾರೆ. ರಕ್ಷಣೆ ಕೊಡೋರು ಯಾರು ಇಲ್ಲ ಬಡವರಿಗೆ. ಇದು ಈಗಿರ್ತಕ್ಕಂಥ ಸರ್ಕಾರಗಳು. ಇವತ್ತು ನಾನು ಈ ಒಂದು ಮೈತ್ರಿಗೆ ನಾವು ತೀರ್ಮಾನ ಮಾಡಿದ್ದು, ಸ್ವತಂತ್ರವಾಗಿ ನಮಗೆ ಐದು ವರ್ಷ ಸರ್ಕಾರ ಕೊಟ್ಟಿದ್ರೆ ಇವತ್ತು ಈ ರಾಜ್ಯವನ್ನ ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಎಲ್ಲಾ ರೀತಿಯ ಆರ್ಥಿಕ ಶಕ್ತಿ ಈ ನಾಡಿನ ಜನತೆಗೆ ಜನತೆ ಈ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಾವು ದುಡ್ಡಿಗೆ ಇನ್ನೊಬ್ಬರ ಮುಂದೆ ಹೋಗಿ ಕೈ ಬಡ್ಡು ಬೇಡಬೇಕಾಗಿಲ್ಲ. ನಮ್ಮ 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 ತೆರಿಗೆ, ನಮ್ಮ ದುಡ್ಡು ಎಲ್ಲ ಘೋಷಣೆ ಮಾಡ್ಕೊಂಡು ಹೊರಟವರಲ್ಲ. ಈ ಘೋಷಣೆಯಿಂದ ದುಡ್ಡು ಬರಲ್ಲ, ಈ ಘೋಷಣೆಗಳಿಂದ ದುಡ್ಡು ಸಿಗಲ್ಲ ನಿಮಗೆ. ರಾಜಕೀಯ ಇದ್ರಲ್ಲೂ ನಿಮ್ಮ ಯೋಗ್ಯತೆಗೆ ಸರ್ಕಾರ ನಡೆಸಬೇಕಾದ್ರೆ ನೀ ನಮ್ಮ ನಾಡಿನ ಜನತೆ ಕೊಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನ ಲೂಟಿ ಹೊಡಿದೆ ಎಂತ ಪರ್ಸೆಂಟೇಜ್ಗಳವಲ್ಲ, ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಾಂಟ್ರಾಕ್ಟರ್ಗಳಿದ್ರೆ ಅನುಭವಿಸಿದ್ರಿ. ರೇವಣ್ಣ ಲೋಕೋಪಯೋಗಿ ಮಂತ್ರಿ ಇದ್ದಾಗ, ನಾನು ಮುಖ್ಯಮಂತ್ರಿ ಇದ್ದಾಗ ಯಾರಾದ್ರೂ ಒಬ್ಬ ಕಾಂಟ್ರಾಕ್ಟ್ರು ನಿಮ್ಮ ಕೆಲಸ ಮಾಡಿದಂತ ಬಿಲ್ ಅನ್ನ ಪಡಿಬೇಕಾದ್ರೆ, ದುಡ್ಡು ಪಡಿಬೇಕಾದ್ರೆ ಒಂದು ಬಿಡಗಾಸನ್ನ ಏನಾದರೂ ಪರ್ಸೆಂಟೇಜ್ ಲೆಕ್ಕದಲ್ಲಿ ಕೊಡಿ ಅಂತ ಕೇಳಿದ್ವ. ಮನೆ ಬಾಗಿಲಿ ಪ್ರತಿ ತಿಂಗಳು ಮೂವತ್ತನೇ ತಾರೀಕು ಕಾಂಟ್ರಾಕ್ಟರ್ಗಳು ಮನೆಗೆ ದುಡ್ಡು ಕೊಡ್ಸಿವ. ಇದು ನಾವು ಮಾಡಿರ್ತಕ್ಕಂಥ ಕೆಲಸ, ಇನ್ನೊಬ್ರು ತಲೆ ಒಡೆಯೋ ಕೆಲಸ ಮಾಡಲಿಲ್ಲ, ಪ್ರಾಮಾಣಿಕವಾಗಿ ದುಡಿಮೆ ಮಾಡಿದ್ದೇವೆ. ಅದರಿಂದ ಇವತ್ತು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ರೈತರ ಸಮಸ್ಯೆಗಳಿಗೆ ಏನಾದರೂ ಮಾಡಿ ಇವತ್ತು ನಾವು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದನ್ನ ಯಾರೂ ತಪ್ಪಿಸ್ಲಿಕ್ಕಾಗಲ್ಲ ಅಂತಕ್ಕಂಥದ್ದು ದೇಶದಲ್ಲಿ ಇವತ್ತೇನು ಚರ್ಚೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ತೀರ್ಮಾನ ಮಾಡಿದ್ದು, ವಿರೋಧ ಪಕ್ಷದಲ್ಲಿ ಬರೀ ವೇದಿಕೆ ಮೇಲೆ ಭಾಷಣ ಮಾಡೋದ್ರಿಂದ ನಿಮ್ ಕಷ್ಟವನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ನೋಡಿದ್ದೇನೆ. ಇವತ್ತು ಅಲ್ಲಿ ಕೇಂದ್ರದಲ್ಲಿ ಅವರು ಸರ್ಕಾರ ಮಾಡ್ತಕ್ಕಂಥ ಪರಿಸ್ಥಿತಿನಲ್ಲಿ ನಮಗೆ ಇವತ್ತೇನು ಶಕ್ತಿ ಇಲ್ಲ. ಆ ಶಕ್ತಿಯನ್ನ ಇವತ್ತು ಪಡಿಬೇಕು ಅಂತ ಹೊರಟಿರೋದು ವೈಯಕ್ತಿಕವಾದ ನನ್ನ ಸ್ಥಾನಮಾನಕ್ಕಲ್ಲ. ನಾನು ಎಷ್ಟು ವರ್ಷ ಬದುಕಿರ್ತೀನೋ ಗೊತ್ತಿಲ್ಲ. ಮೂರನೇ ಬಾರಿ ಮೊನ್ನೆ ಆಪರೇಷನ್ ಮಾಡಿಸ್ಕೊಂಡ್ಬಂದು ಕಳೆದ ಹತ್ತು ದಿನದಿಂದ ನಾನೇನು ಹೋರಾಟ ಮಾಡ್ತಾ ಇದ್ದೇನೆ, ಈ ಶಕ್ತಿ ಈ ನಾಡಿನ ಹಲವಾರು ಬಡ ಕುಟುಂಬದ ನನ್ನ ತಾಯಂದರು ಅರಸಿ ಇವತ್ತಿನ್ನೂ ಆ ಶಕ್ತಿ ಉಳಿಸ್ಕೊಂಡಿದ್ದೇನೆ. ಆ ಭಗವಂತ ನಾನು ಉಳಿಸಿದ್ದಾನೆ. ಮೂರು ಬಾರಿ ಇವತ್ತೇನು ಜೀವ ಪಡೆದಿದ್ದೇನೆ, ಮರುಜನ್ಮ ಪಡೆದಿದ್ದೇನೆ. ನನ್ನ ಮುಂದೆ ಇರ್ತಕ್ಕಂಥದ್ದು ನನ್ನ ಮುಂದೆ ಇರ್ತಕ್ಕಂಥದ್ದು ಯಾವ ರೈತರ ಬಗ್ಗೆ ರೈತರ ಬಗ್ಗೆ ಕೆಲವು ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥದ್ರಲ್ಲಿ ಕೇಂದ್ರ ಸರ್ಕಾರವು ಇವತ್ತು ಸಹ ಕೆಲವು ನಿರ್ಲಕ್ಷ್ಯ ಇದೆ. ರೈತರ ಬಗ್ಗೆ ಇವತ್ತು ಉತ್ತಮವಾದಂತಹ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ದೇವೇಗೌಡರ ಮಾರ್ಗದರ್ಶನದಲ್ಲಿ ನನ್ನ ರೈತರ ಧ್ವನಿಯಾಗಿ ಈ ನಾಡಿನಲ್ಲಿ, ಈ ದೇಶದಲ್ಲಿ ರೈತರಿಗೆ ಯಾವ ರೀತಿಯ ಕಾರ್ಯಕ್ರಮಗಳನ್ನ ಈ ದೇಶದಲ್ಲಿ ತರಬೇಕಾಗ್ತದೆ ಅದನ್ನ ಮನವೊಲಿಸ್ತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಕೆಲಸ ಮಾಡಿ ನಮ್ಮ ರೈತರ ಬದುಕನ್ನು ಸರಿಪಡಿಸಬೇಕು ಅನ್ನೋದಕ್ಕೋಸ್ಕರವಾಗಿ ನಾನು ಲೋಕಸಭಾ ಚುನಾವಣೆಯಲ್ಲಿ ನಿಂತಿದ್ದೇನೆ. ಇಲ್ಲದೇ ಇದ್ದಿದ್ರೆ ನಾನು ಲೋಕಸಭೆಯಲ್ಲಿ ನಿಲ್ಲಬೇಕಾದ ಅವಶ್ಯಕತೆ ಇರಲಿಲ್ಲ. ಇವತ್ತು ಮುಂದಿನ ಮುಂದಿನ ಹನ್ನೆರಡು ದಿನಗಳ ಕಾಲ ಮುಂದಿನ ಹನ್ನೆರಡು ದಿನಗಳ ಕಾಲ ಐವತ್ತು ಐವತ್ತು ಬಹಿರಂಗ ಸಭೆಗಳಿಗೆ ಭಾಗವಹಿಸ್ತಾ ಇದ್ದೇನೆ. ನಾನು ಮಂಡ್ಯದಲ್ಲಿ ಅರ್ಜಿ ಹಾಕಿ ಬಂದಿದ್ದೇನೆ. ಮಂಡ್ಯದಲ್ಲಿ ನಾನು ಗೆಲ್ಲಬೇಕು ಅಂತ ಹೇಳಿ ದಿನ ಹೋಗಿ ಮಂಡ್ಯದಲ್ಲಿ ಕೂತಿಲ್ಲ ನಾನು. ಇಡೀ ರಾಜ್ಯದಲ್ಲಿ ಇವತ್ತು ಈ ಪಕ್ಷವನ್ನ ಅಧಿಕಾರಕ್ಕೆ ತರಲಿಕ್ಕೆ ಎನ್ ಡಿ ಎ, ಬಿಜೆಪಿ ಮತ್ತು JDS ನ ಅಭ್ಯರ್ಥಿಗಳನ್ನ ಇವತ್ತು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಿಮ್ಮ ಆಶೀರ್ವಾದದಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಒಂದು ಹೋರಾಟದಲ್ಲಿ ನಾನು ಮಂಡ್ಯದಲ್ಲಿ ಹೋಗಿ ಠಿಕಾಣಿ ಹೊಡ್ಕೊಂಡು ಕೂತಿಲ್ಲ, ನಾನೊಬ್ಬ ಗೆಲ್ಲಬೇಕು ಅಂತೇಳಿ. ಮಂಡ್ಯದ ನನ್ನ ಹೋರಾಟ ಮಂಡ್ಯ ಜಿಲ್ಲೆಯ ಜನತೆಗೆ, ಅಲ್ಲಿಯ ಕಾರ್ಯಕರ್ತರಿಗೆ ಬಿಟ್ಟಿದ್ದೇನೆ. ನಾನು ಹಳ್ಳಿ ಹಳ್ಳಿ ಸುತ್ತಲಿಕ್ಕೆ ಹೋಗಲ್ಲ. ಅವ್ರು ಹೇಳಿದ್ದಾರೆ, ನಿನ್ ಗೆಲ್ಲಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿನಪ್ಪ, ಬೇರೆ ಕಡೆ ಪಕ್ಷ ಬೆಳವಣಿಗೆಗೆ ನೀನ್ ಶ್ರಮ ಹಾಕುವಂತ ನನಗೆ ಮಂಡ್ಯ ಜಿಲ್ಲೆಯ ಜನತೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಚುನಾವಣೆ ನಿಂತಿರ್ತಕ್ಕಂಥದ್ದು ಈ ದೇಶದಲ್ಲಿ ರೈತರ ಮತ್ತು ಬಡ ಕುಟುಂಬಗಳು, ನನಗೆ ಜಾತಿಯ ಪ್ರಶ್ನೆ ಇಲ್ಲ. ಇಲ್ಲಿ ಹಲವಾರು ಜನ ಕೂತಿದ್ದೀರಿ, ಇಲ್ಲಿ ಮೇಲ್ಗಡೆ ಕೂತಿದ್ದಾಗ ವೇದಿಕೆಯಲ್ಲಿ ಬಂದರು ಕೆಲವರು ಜನ ಹೇಳಿದ್ರು, ನಾವು ಕುರುಬರಣ, ನಾವು ಮಂಜಣ್ಣನ ಜೊತೆಲಿದ್ದು ಈ ಪಕ್ಷಕ್ಕೆ ದುಡಿಮೆ ಮಾಡಿದ್ದೇವೆ, ಇದನ್ನ ಬಂದು ವೇದಿಕೆ ಮೇಲೆ ಹೇಳ್ತಾರೆ. ಇವತ್ತು ನಾನು ಹೇಳ್ತೀನಿ, ನಾನು ಜಾತಿಯಿಂದ ಜನರನ್ನು ಗುರುತಿಸಿಲ್ಲ. ಯಾರಾದ್ರೂ ನನ್ನ ಹತ್ರ ಕಷ್ಟ ಅಂತ ಬಂದಾಗ ನಿಮ್ ಕಷ್ಟ ಏನು ಅಂತ ಕೇಳಿದ್ದೇನೆ ಹೊರತ ನೀನ್ ಯಾವ ಜಾತಿನಪ್ಪ ಅಂತ ಎಂದೂ ಕೇಳಿಲ್ಲ. ನಾನು ಆ ಕಷ್ಟಕ್ಕೆ ಸ್ಪಂದಿಸಿದ್ದೇನೆ, ಅವ್ರ ಕಷ್ಟ ಸುಖದಲ್ಲಿ ಸ್ಪಂದಿಸಿದ್ದೇನೆ. ದಯವಿಟ್ಟು ಅರ್ಕಲಗೂಡಿನ ಮಹಾಜನತೆ ಈ ವೇದಿಕೆ ಮುಖಾಂತರ ರಾಮನಗರದ ರಾಮನಾಥಪುರದ ಭಾಗದಲ್ಲಿ ಸಭೆ ಏನಿದೆ, ಮಂಜಣ್ಣ ಅವರೊಂದು ಮಾತು ಹೇಳಿದ್ರು. ಇವತ್ತು ಹಾಸನ ಜಿಲ್ಲೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಬಹುಮತವನ್ನ Prajwal revanna ಅವರಿಗೆ ನಾವು ಕೊಡಬೇಕು ಅಂತಕ್ಕಂಥ ಮಾತನ್ನ ಮಂಜಣ್ಣ ಈ ವೇದಿಕೆಯಲ್ಲಿ ಹೇಳಿದ್ದಾರೆ. ಈ ಒಂದು ಕ್ಷೇತ್ರದ ಅಭಿವೃದ್ಧಿ ರೇವಣ್ಣ ಅವರು ನಾನು ಇಬ್ಬರು ಜೊತೆಗೂಡಿ ಮಂಜಣ್ಣ ಅವರು ಏನಾಗಬೇಕು ಅಂತ ಹೇಳ್ತಾರೆ, ಆ ಎಲ್ಲಾ ಕಾರ್ಯಕ್ರಮಗಳನ್ನು ತಂದು ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇನ್ನು ಒಂದು ವರ್ಷದಲ್ಲಿ ಇನ್ನು ಒಂದು ವರ್ಷದಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ನಿಮ್ಮ ಮುಂದೆ ಈ ರಾಜ್ಯದಲ್ಲಿ ಹಲವಾರು ಬದಲಾವಣೆಗಳು ಬರ್ತವೆ. ಮತ್ತೆ ಮತ್ತೆ ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮಕ್ಕಳ ಪಾಲಿಗೆ ಈ ನಾಡನ್ನ ಸೇವೆ ಸಲ್ಲಿಸ್ತಕ್ಕಂಥ ಈ ನಾಡಿನ ಬಡವರಿಗೆ ಯಾವುದೇ ಜಾತಿ ಇರಲಿ, ಎಲ್ಲರ ಒಂದು ಸ್ವಾಭಿಮಾನದ ಬದುಕನ್ನ ನೀವು ನಿರ್ವಹಣೆ ಮಾಡ್ತಕ್ಕಂಥ ರೀತಿಯ ಸರ್ಕಾರವನ್ನ ಇನ್ನು ಒಂದು ವರ್ಷದಲ್ಲಿ ತರ್ತಕ್ಕಂಥ ಒಂದು ದಿನ ದೂರ ಇಲ್ಲ. ಭಗವಂತ ಈಗೇನ್ ರಾಮನಾಥಪುರದ ಒಂದು ರಾಮನಾಥೇಶ್ವರಿಗೆ ರೇವಣ್ಣ ಅವರು ಪೂಜೆ ಸಲ್ಲಿಸಿ ಆಮೇಲೆ ಇಲ್ಲಿ ಬನ್ನಿ ಅಂದ್ರು, ಅಲ್ಲಿ ಹೋಗಿ ಪೂಜೆ ಸಲ್ಲಿಸಿ ಬಂದಿದ್ದೇನೆ. ರಾಮನಾಥೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಇವತ್ತೇನು ಪೂಜೆ ಮಾಡಿ ಬಂದಿದ್ದೇವೆ. ನಮ್ಮ ಬದುಕು ನಮ್ಮ ವೈಯಕ್ತಿಕ ಸ್ವಾರ್ಥಕ್ಕಲ್ಲ, ನಮಗೆ ಭಗವಂತ ಇವತ್ತು ಕೊಟ್ಟಿರ್ತಕ್ಕಂಥ ಈ ಒಂದು ಆಯಸ್ಸು ಈ ನಾಡಿನ ಪ್ರತಿ ಬಡ ಕುಟುಂಬಗಳ ನೆಮ್ಮದಿಯ ಬದುಕನ್ನು ತರಲಿಕ್ಕೆ ಈ ಆಯಸ್ಸು ನಮಗೆ ಭಗವಂತ ಕೊಟ್ಟಿದ್ದಾನ ಹೊರತು ನಮ್ಮ ಸ್ವಾರ್ಥಕ್ಕೆ ಅಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ನನಗೆ ಜನ್ಮ ಕೊಟ್ಟಿರ್ತಕ್ಕಂಥ ಈ ಒಂದು ಜನ್ಮಭೂಮಿಯಲ್ಲಿ ನಿಂತು ಈ ಮಾತೇನು ಹೇಳ್ತಾ ಇದ್ದೇನೆ, ಇದರಲ್ಲಿ ಯಾವುದೇ ರೀತಿಯ ಭಾವನಾತ್ಮಕವಾದಂತಹ ವಿಷಯ ಅಲ್ಲ. ನಾನು ಬಡವರ ಕಷ್ಟಗಳನ್ನ ನೋಡಿದ್ದೇನೆ. ಬಹುಶಃ ಈ ರಾಜ್ಯದಲ್ಲಿ ನನ್ನಷ್ಟು ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮಗಳನ್ನು ಹಳ್ಳಿಗಳಲ್ಲಿ ಮಾಡಿರ್ತಕ್ಕಂಥದ್ದಿರಬಹುದು. ಅದಷ್ಟೇ ಅಲ್ಲ, ಜನತಾ ದರ್ಶನದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಪ್ರಾರಂಭ ಮಾಡಿದ್ರೆ ರಾತ್ರಿ ಒಂದು ಗಂಟೆವರೆಗೂ ಮಾಡಿದ್ದೇನೆ ನಿರಂತರವಾಗಿ. ಬಡವರ ಕಷ್ಟ ಏನು ಅನ್ನೋದನ್ನು ನಾನು ಅರಿತುಕೊಂಡಿದ್ದೇನೆ.
ಆ ಬಡವರ ಕಷ್ಟವನ್ನು ಯಾವ ರೀತಿ ಸರಿಪಡಿಸಬೇಕು, ಪ್ರತಿ ಕುಟುಂಬ ಸ್ವಾಭಿಮಾನದಿಂದ ಯಾವ ರೀತಿ ಬದುಕಬೇಕು, ಇದನ್ನ ಈ ರಾಜ್ಯದಲ್ಲಿ ತರಬೇಕು ಅನ್ನೋದಕ್ಕೋಸ್ಕರ ಆ ಭಗವಂತನಿಗೆ ಮೂರನೇ ಒಂದು ಜನ್ಮವನ್ನ ಮೊನ್ನೆ ಏನ್ ಕೊಟ್ಟಿದ್ದಾನೆ, ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ, ಕೈ ಜೋಡಿಸಿ ಮನವಿ ಮಾಡ್ತೇನೆ. ಎಸ್, ಕೆಲವು ವಿಷಯದಲ್ಲಿ ಎರಡನೇ ಕೆಲವು ವಿಷಯದಲ್ಲಿ ಕೆಲವು ತಪ್ಪುಗಳಾಗಿರ್ಬೋದು ತಪ್ಪುಗಳಾಗಿರ್ಬೋದು ಆದ್ರೆ ದೇವೇಗೌಡರು ಈ ತೊಂಬತ್ತೊಂದನೇ ವರ್ಷದಲ್ಲಿ ವರ್ಷ ವಯಸ್ಸಿನಲ್ಲೂ ರಾಜ್ಯಸಭೆಯಲ್ಲಿ ವೀಲ್ ಚೇರ್ ಅಲ್ಲಿ ಹೋಗಿ ಈ ನಾಡಿನ ಜನತೆಯ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿ ಏನಲ್ಲಿ ರಾಜ್ಯಸಭೆಯಲ್ಲಿ ಮಾತನಾಡ್ತಾರೆ, ಆ ಶಕ್ತಿ ಕುಂದಬಾರದು. ನೀವು ಬೆಳೆಸಿರ್ತಕ್ಕಂಥವ್ರು ಏನೇ ತಪ್ಪುಗಳಿದ್ರು ಸರಿಪಡಿಸ್ಕೊಳ್ತಕ್ಕಂಥದ್ದಕ್ಕೆ ನಮಗಳಿಗೆ ಅವಕಾಶ ಕೊಡಿ. ಮುಂದಿನ ದಿನಗಳಲ್ಲಿ ಮಂಜಣ್ಣ ಹೇಳಿದಂತ ರೀತಿಯಲ್ಲಿ ಹಾಸನ ಜಿಲ್ಲೆಯಲ್ಲೂ ನಾನು ತಿಂಗಳಲ್ಲಿ ಎರಡು ದಿನವಾದರೂ ರೇವಣ್ಣ ಅವರ ಜೊತೆ ಬಂದು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಏನಾಗಬೇಕಾಗಿದೆ ಆ ಒಂದು ಜವಾಬ್ದಾರಿಯನ್ನ ತೆಗೆದುಕೊಳ್ತಕ್ಕಂಥದ್ದು ನನ್ನ ಸವ ನನ್ನ ಜವಾಬ್ದಾರಿನೂ ಇದೆ. ನಾನು ಇಲ್ಲಿವರೆಗೆ ಬರಲಿಲ್ಲ ಹಾಸನ ಜಿಲ್ಲೆಯ ರಾಜಕಾರಣ. ರೇವಣ್ಣ ಅವರು ಏನ್ ಹೇಳಿದ್ರು, ನಾನು ಅಧಿಕಾರದಲ್ಲಿದ್ದಾಗ ಒಂದು ಸೆಕೆಂಡ್ ನೋಡಲಿಲ್ಲ, ನನ್ನ ಜಿಲ್ಲೆಯ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಅವತ್ತೇನು ನಾವು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ. ಈ ಜಿಲ್ಲೆ ದೇಶದಲ್ಲೇ ಒಂದು ಮಾದರಿ ಜಿಲ್ಲೆಯಾಗಿ ಪರಿವರ್ತನೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತಕ್ಕಂಥದ್ದು ನಮಗೆ ಇವತ್ತು ನಮ್ಮ ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ಅರಿತುಕೊಂಡಿದ್ದೇನೆ. ಅದಷ್ಟೇ ಅಲ್ಲ, ಈ ನಾಡಿನ ಅಭಿವೃದ್ಧಿ, ಈ ದೇಶದಲ್ಲಿ ಈ ರಾಜ್ಯದಲ್ಲಿ ದುಡ್ಡಿಗೆ ಸಮಸ್ಯೆ ಇಲ್ಲ. ಈ ರಾಜ್ಯದ ಖಜಾನೆ ಈ ರಾಜ್ಯದ ಜನತೆ ಸಂಪೂರ್ಣವಾಗಿ ತುಂಬಿಸಿಟ್ಟಿದ್ದೀರಿ. ಆ ದುಡ್ಡನ್ನ ಇವತ್ತು ಲೂಟಿ ಹೊಡೆಯತಕ್ಕಂಥದ್ದನ್ನ ಸ್ವಲ್ಪ ನಿಲ್ಲಿಸಿದ್ರೆ ನಿಮ್ಮ ಎಲ್ಲಾ ಕಷ್ಟ ಸುಖಗಳನ್ನ ಬಗೆಹರಿಸ್ತಕ್ಕಂಥ ಶಕ್ತಿ ಈ ರಾಜ್ಯದಲ್ಲಿ ಇದೆ. ನಿಮ್ಮ ದುಡಿಮೆಯ ಹಣ ಇವತ್ತು ಯುವಕರಿಗೆ ಉದ್ಯೋಗ ಹೇಳ್ತಾರೆ, ಎಷ್ಟು ಕೊಟ್ರು ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಕಳೆದ ಒಂದು ವರ್ಷ ಆಯ್ತು, ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ ಮಕ್ಕಳಿಗೆ ಹೇಳಿ. ಇವತ್ತು ಇದು ಇವರೆಲ್ಲ ಯಾವ ರೀತಿ ನಡೆಸ್ತಾ ಇದ್ದಾರೆ. ಎಪ್ಪತ್ತೇಳು ವರ್ಷಗಳಾದರೂ ಈ ಬಡತನ ಅಂತಕ್ಕಂಥದ್ದೇನಿದೆ ಇದನ್ನ ಹೋಗಲಾಡಿಸ್ಬೇಕು ಅಂತ ಬಿಜೆಪಿಯವ್ರ ಮೇಲೆ ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ನವರು ಒಂದು ಘೋಷಣೆ ಮಾಡಿದ್ರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ, ಗರೀಬಿ ಹಟಾವೋ ಅಂತೇಳಿ. ಗರೀಬಿ ಹಟಾವೋ ಆಯ್ತಾ? ಬಡತನವನ್ನು ಹೋಗಲಾಡಿಸಿದ್ರ? ಇವತ್ತು ಇವ್ರ ಮೇಲೆ ನೀವು ಹೇಳ್ತಕ್ಕಂಥವ್ರು ನಿರಂತರವಾಗಿ ಐವತ್ತು ವರ್ಷ ದೇಶ ರಾಜ್ಯ ಒಟ್ಟಿಗೆ ಆದಂತವ್ರು, ನೀವು ಕೊಟ್ಟಂತ ಕೊಡುಗೆ ಏನು? ಇಲ್ಲಿಂದ ಸತತವಾಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರನ್ನು ಕಳಿಸಿದ್ರು ಕನ್ನಡಿಗರು. ಯಾರಾದ್ರೂ ಒಬ್ಬ ಕಾಂಗ್ರೆಸ್ನ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು ಧ್ವನಿ ಎತ್ತಿದ್ರ? ಇವತ್ತು ಸಹ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಧ್ವನಿ ಎತ್ತಿರ್ತಕ್ಕಂಥದ್ದು ನೀವೇನಾದ್ರೂ ಕಂಡಿದ್ರೆ ಅದು ಸನ್ಮಾನ್ಯ ದೇವೇಗೌಡರೊಬ್ಬರೇ. ಈ ಹಾಸನ ಜಿಲ್ಲೆಯ ಮಣ್ಣಿನ ಮಗ, ಅವರು ಧ್ವನಿಯನ್ನ ಎತ್ತಿದ್ದಾರೆ ಲೋಕಸಭೆಯಲ್ಲಿ. ಅವರು ಹೊರತುಪಡಿಸಿ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದಂತ ಕಲಾಪಗಳು ತೆಗೆದು ನೋಡಿ.
ಈ ರಾಜ್ಯದ ಕಷ್ಟ ಸುಖಗಳ ಬಗ್ಗೆ ಯಾರಿವತ್ತು ಚರ್ಚೆ ಮಾಡಿದ್ದಾರೆ, ಧ್ವನಿ ಎತ್ತಿದ್ದಾರೆ? ಇವತ್ತು ದೇವೇಗೌಡರು ಆ ಸ್ಥಾನದಲ್ಲಿದ್ದಾರೆ. ಇವತ್ತು ತೊಂಬತ್ತೊಂದನೇ ವಯಸ್ಸಿನಲ್ಲಿ ಇವತ್ತು ಅವರೇನವರ ಹೋರಾಟ ಇದೆ, ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀರಿ. ಈ ಜಿಲ್ಲೆಯ ಜನತೆ ದೇವೇಗೌಡರನ್ನ ಇವತ್ತು ಬೆಳೆಸಿದ್ದೆ, ಅವ್ರನ್ನ ಬೆಳೆಸಿದ್ದಷ್ಟೇ ಅಲ್ಲ, ನಮ್ಮಗಳನ್ನು ಬೆಳೆಸ್ತಕ್ಕಂಥದ್ರಲ್ಲಿ ನಿಮ್ಮ ಆಶೀರ್ವಾದ ಇದೆ. ಈ ಆಶೀರ್ವಾದ ನಿಮ್ಮ ಕುಟುಂಬದ ಮಕ್ಕಳಿಗೆ ಕೊಟ್ಟಿದ್ದೀರಿ ಅನ್ನೋದು ನನ್ನ ಅಭಿಪ್ರಾಯ. ನಾವೇನಾದ್ರೂ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ತಿದ್ಕೊಳ್ಳಿಕ್ಕೆ ತಯಾರಾಗಿದ್ದೇವೆ, ಆದ್ರೆ ಅದಕ್ಕೆ ದೊಡ್ಡ ಶಿಕ್ಷೆಯನ್ನು ಕೊಡಬೇಡಿ. ನಾನು ಮೊನ್ನೆ ಹೇಳಿದೆ ಹಾಸನದ ಸಭೆಯಲ್ಲಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಯಾವ ದೇವೇಗೌಡರು ಚುನಾವಣೆಯಲ್ಲಿ ಸೋತರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ನೂರ ಎಪ್ಪತ್ತೊಂಬತ್ತು ಸ್ಥಾನ ಗೆದ್ದರು. ಅಲ್ಲಿಯವರೆಗೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕನ್ನಂಬಾಡಿ ಕಟ್ಟೆ ಕಟ್ಟಿದಾಗ ಯಾವ ಒಂದು ಅಗ್ರಿಮೆಂಟ್ ಆಗಿತ್ತು, ಅವತ್ತು ಬ್ರಿಟಿಷ್ ಸರ್ಕಾರ ಪಕ್ಕದ ಮದ್ರಾಸ್ನ ಅಲ್ಲಿಯ ಒಂದು ಪ್ರೆಸಿಡೆನ್ಸಿ ಆಳ್ವಿಕೆ, ಇಲ್ಲಿಯ ನಮ್ಮ ರಾಜರ ಆಳ್ವಿಕೆ, ಅವತ್ತೇನೊಂದು ಅಗ್ರಿಮೆಂಟ್ ಆಗಿತ್ತು, ಅದು ಐವತ್ತು ವರ್ಷಕ್ಕೆ ನಿಂತೋಗಿತ್ತು ಎಪ್ಪತ್ನಾಲ್ಕರಲ್ಲಿ. ಟ್ರಿಬ್ಯುನಲ್ ರಚನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ಲಿಲ್ಲ. ಪಾಪ ನಮ್ಮ ಹೊಳೆನರಸೀಪುರದಿಂದ ಆಯ್ಕೆ ಮಾಡಿ ಕಳಿಸಿದ್ರು, ಅವ್ರನ್ನೇ ನೀರಾವರಿ ಮಂತ್ರಿ ಮಾಡಿದ್ರು. ನೀರಾವರಿ ಮಂತ್ರಿ ಮಾಡಿ ಅಲ್ಲಿಂದ ಪೆಟ್ಟು ಶುರುವಾಯಿತು. ಮತ್ತೆ ಅಂತ ಪೆಟ್ಟು ಬೀಳಬಾರದು. ದೇವೇಗೌಡರನ್ನ ಒಂದು ಬಾರಿ ಚುನಾವಣೆಯಲ್ಲಿ ಸೋತಿದ್ರ ಸೋಲಿಸಿದಂತ ಹಿನ್ನೆಲೆ ಈ ಒಂದು ಕಾವೇರಿ ಟ್ರಿಬ್ಯುನಲ್ನ ರಚನೆ ಆಗಿ ನಮ್ಮ ಒಂದು ನಾಡಿನ ರೈತರ ಬಗ್ಗೆ ಯಾವ ಹೊಡೆತಗಳು ಬಿದ್ದಿದ್ದಾವೆ ಅದರ ಬಗ್ಗೆ ಇವತ್ತು ದೇವೇಗೌಡರ ಹೋರಾಟ ಏನಿದೆ ಆ ಒಂದು ಹಿನ್ನೆಲೆಯಲ್ಲಿ ನಿಮಗೆ ಜ್ಞಾಪಕ ಮಾಡ್ತಾ ಇದ್ದೇನೆ. ಅವತ್ತು ದೇವೇಗೌಡರ ಬಗ್ಗೆ ಅದು ಯಾವ ಕಾರಣಕ್ಕೆ ಅವತ್ತು ಚುನಾವಣೆಯಲ್ಲಿ ಸೋತರ ಹೊಳೆನರಸೀಪುರದಲ್ಲಿ ಇವತ್ತು ನನಗೆ ಗೊತ್ತಿಲ್ಲ. ಆ ಸೋತಿದ್ದ ಒಂದು ಹಿನ್ನೆಲೆ ರಾಜ್ಯಕ್ಕೆ ಅನ್ಯಾಯ ಆಯ್ತು, ದೇವೇಗೌಡರಿಗೆ ಅನ್ಯಾಯ ಆಗಲಿಲ್ಲ, ರಾಜ್ಯದ ಜನತೆಗೆ, ನನ್ನ ರೈತರಿಗೆ ಅನ್ಯಾಯ ಆಯ್ತು. ಆ ರೀತಿಯ ವಾತಾವರಣ ನಿರ್ಮಾಣ ಆಗಬಾರದು ಈ ರಾಜ್ಯದಲ್ಲಿ. ಆ ಹಿನ್ನೆಲೆಯಲ್ಲಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. Prajwal revanna ಅವರು ಸಾಂಕೇತಿಕ ಜನತಾದಳದ ಅಭ್ಯರ್ಥಿ. ಈ ಜಿಲ್ಲೆಯ ಅಭಿವೃದ್ಧಿಗೆ ನಿಮ್ ಜೊತೆಯಲ್ಲಿ ನಾವಿದ್ದೇವೆ, ನಿಮ್ಮ ಕಷ್ಟ ಸುಖದಲ್ಲಿ ನಾವಿದ್ದೇವೆ. ಈ ಚುನಾವಣೆಯಲ್ಲಿ ಅವರ ಗುರುತಾಗಿರ್ತಕ್ಕಂಥ ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತು ಕ್ರಮ ಸಂಖ್ಯೆ ನಂಬರ್ ಎರಡು. ಆ ಕ್ರಮ ಸಂಖ್ಯೆ ನಂಬರ್ ಎರಡನ್ನ ಬಟನ್ ಅನ್ನು ನೀವು ಒತ್ತೋದ್ರ ಮುಖಾಂತರ, ಯಾಕೆಂದ್ರೆ ಕಮಲದ ಗುರುತಿರಲ್ಲ, JDS ಮತ್ತು ಬಿಜೆಪಿಯ ಒಂದು ಹೊಂದಾಣಿಕೆಯಿಂದ ಚುನಾವಣೆ ಏನಿದೆ, ಎಲ್ಲಿ ಜನತಾದಳಕ್ಕೆ ಅವರು ಬೆಂಬಲ ಕೊಟ್ಟಿದ್ದಾರೆ, ಬಿಜೆಪಿಯ ಕಾರ್ಯಕರ್ತರಿಗೂ ಮನವಿ ಮಾಡ್ತೇನೆ. ನಾವು ಎಲ್ಲಿ ಬೆಂಬಲ ಕೊಟ್ಟಿದ್ದೇವೆ ಇಡೀ ರಾಜ್ಯದ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಕ್ಕೆ, ಅಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಸಹ ಕಮಲದ ಗುರುತಿಗೆ ಅಲ್ಲಿ ಮತ ಕೊಡಬೇಕು. ನಮ್ಮ ಅಭ್ಯರ್ಥಿ ನಿಂತಿರ್ತಕ್ಕಂಥ ಕಡೆ ತೆನೆ ಹೊತ್ತ ಮಹಿಳೆಗೆ ಮತ ಕೊಡಬೇಕು ಅಂತಕ್ಕಂಥ ಬಿಜೆಪಿಯ ಕಾರ್ಯಕರ್ತರಿಗೂ ಮನವಿ ಮಾಡಿ, ಇಂಥ ಉರಿ ಬಿಸಿಲಿನಲ್ಲೂ ಈ ಸಭೆಯನ್ನು ಯಶಸ್ಸುಗೊಳಿಸಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಂದಿರಿಗೆ ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.